ಕ್ಯಾಬಿನೆಟ್ ಈಗ ಅಕ್ಟೋಬರ್ ನವೆಂಬರಲ್ಲಿ ಆಗ್ಬೋದು, ಆಗ್ತದೆ. ಇದು ಇದೆಲ್ಲ ತೀರ್ಮಾನ ಹೈಯೆಸ್ಟ್ ಲೆವೆಲಲ್ಲಿ ಆಗ್ತದೆ, ಹೈಯೆಸ್ಟ್ ಲೆವೆಲಲ್ಲಿ ದೆಹಲಿಯಲ್ಲಿ ಆಗ್ತದೆ. ನಾನು ಆಕಾಂಕ್ಷಿ ಇದ್ದೀನಿ, ಎರಡು ಸಾವಿರದ ಹದಿನೆಂಟರಲ್ಲೂ ಇದ್ದೆ, ಇಪ್ಪತ್ತ್ಮೂರಲ್ಲೂ ಇದ್ದೆ, ಈಗಲೂ ನಾನು ಆಕಾಂಕ್ಷಿ ಇದ್ದೀನಿ. ನಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಹೈಕಮಾಂಡ್ ಎಲ್ಲ ರೀತಿಯಿಂದ ನೋಡ್ತಾ ಇದ್ದಾರೆ. ಅವರು ಒಂದು ತೀರ್ಮಾನ ತಗೊಳ್ತಾರೆ. ಏನು ತೀರ್ಮಾನ ತಗೊಳ್ತಾರೆ, ನಾನು ಶಿಸ್ತಿನ ಸಿಪಾಯಿ ಇದ್ದಾಗೆ ನಾನು ಬದ್ಧಾಗಿದ್ದೀನಿ.
ಅಲ್ಲ ಸರ್, ರೆಬಲ್ ಆದವರಿಗೆ ಸ್ಥಾನಮಾನ ಸಿಗ್ತವ, ಸೈಲೆಂಟ್ ಇದ್ದವ್ರಿಗೆ ಸಿಗಲ್ಲ ಅನ್ನೋ ಭಾವನೆ ಇದೆ.
ಭಾವನೆ ನಮ್ಮ ಇವಾಗ ನಮ್ಮ ಕುಟುಂಬ, ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು ಪಕ್ಷ ಸೇರಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ, ತಮಗೆಲ್ಲ ಕೂಡ ಗೊತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆವಾಗ ಇಂದಿರಾ ಗಾಂಧಿ ಕಾಂಗ್ರೆಸ್ಸು ವಿಭಾಗ ವಿಭಜನೆ ಆದಾಗ್ಲೂ ಕೂಡ ನಮ್ಮ ತಂದೆಯವರು ಪಕ್ಷ ಬಿಟ್ಟು ಹೋಗಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂಬತ್ತರಲ್ಲೂ ಕೂಡ ಅವರು ಕರ್ನಾ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು. ಒಂದೇ ಒಂದು ಮಾತಲ್ಲಿ ರಾಜೀನಾಮೆಯನ್ನು ಕೊಟ್ಟರು. ಎರಡು ಸಾವಿರ ನಾ ನಾಲ್ಕರಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ತಲ್ಲ. ದೇರ್ ಸೆ ಆಯಂಗೆ ಮಗ ದುರಸ್ತ ಆಯಂಗೆ. ಹಾಂ, will wait for our turn. ಹಾಂ, ऊपर वाले के पास हाँ देर है मगर अंधेर नहीं.
ಸನ್ನಿವೇಶ ಹಂಗೆ ಅಲ್ಲ, ಸನ್ನಿವೇಶ ಅವಾಗ ಈಗ ಹಂಗೆ ಅದ.
So we will हाँ
ಸನ್ನಿವೇಶ ಧರ್ಮಸಿಂಗ್ ಸಾಹೇಬ್ರಿದ್ದಾಗ ಈಗ ಒಂದೇ ಅದ.
see, it is all circle of life, everything will happen. ನಾನು ನಾನು ವೇಟ್ ಮಾಡೋಣ. ಇವಾಗ ಅವಾಗ ತನಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. I am trying to do to the best of my ability. ಮಾಡೋಣ, ನೀವು ನಾವೆಲ್ಲರೂ ಸೇರಿ ಇಲ್ಲಿ ಇರ್ತಕ್ಕಂಥ ಏನೇನು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಾ ಇದೆ ಮಾಡೋಣ. Okay, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.